ಇದು ವೈದ್ಯ ಲೋಕದ ಅಚ್ಚರಿ. ಇತ್ತೀಚೆಗಷ್ಟೇ ವಿಜಯಪುರದಲ್ಲಿ ತೆರೆದ ಕೊಳವೆ ಬಾವಿಗೆ ಬಿದ್ದಂತಹ 1.5 ವರ್ಷದ ಪುಟ್ಟ ಬಾಲಕ ಸಾತ್ವಿಕ್ ಈಗ ಸಂಪೂರ್ಣವಾಗಿ ಗುಣಮುಖರಾಗಿದ್ದಾನೆ. ಇದು ಕೇವಲ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲೇ ಸುದ್ದಿಯಾದಂತಹ ಒಂದು ಬಹಳ ಹೃದಯ ವಿದ್ರಾವಕವಾದಂತಹ ಘಟನೆ ಅಂತಲೇ ಹೇಳ್ಬೋದು. ಸತತವಾಗಿ 20ರಿಂದ 21 ಗಂಟೆಗಳ ಕಾಲ ಮಗುವಿನ ರಕ್ಷಣಾ ಕಾರ್ಯಾಚರಣೆಯನ್ನು ನಡೆಸಲಾಗಿತ್ತು. ಈ ಒಂದು ತೆರೆದ ಕೊಳವೆ ಬಾವಿಯಲ್ಲಿ ಮಗು ತಲೆ ಕೆಳಗಾಗಿ ಬಿದ್ದಿದ್ದರಿಂದಾಗಿ ಮಗು ಬದುಕುವಂತಹ ಸಾಧ್ಯತೆ ತೀರಾ ವಿರಳ ಅಂತ ಹೇಳಲಾಗ್ತಾ ಇತ್ತು. ಏಕೆಂದರೆ ಮಗು ಬಿದ್ದಿರುವಂತಹ ರಭಸಕ್ಕೆ ತಲೆಗೂ ಕೂಡ ಪೆಟ್ಟಾಗಿರುವಂತಹ ಸಾಧ್ಯತೆಗಳಿದೆ ಅಂತ ಹೇಳಿ ವೈದ್ಯರು ಅಭಿಪ್ರಾಯವನ್ನು ಪಟ್ಟಿದ್ದರು. ಆದರೆ ಅದೃಷ್ಟವಶಾತ್ ಮಗು ಸುರಕ್ಷಿತವಾಗಿ ಈಗ ಹೊರಬಂದಿರುವಂಥದ್ದು ಎಲ್ಲರೂ ಕೂಡ ಸಂತೋಷವನ್ನು ಪಡುವಂಥ ವಿಚಾರ. ಅದರಲ್ಲೂ ಕೂಡ ಪ್ರಾರಂಭದಲ್ಲಿ ಮಗು ಬಿದ್ದಿದೆ ಅಂತ ಹೇಳಲಾದಾಗ ತಲೆ ಕೆಳಗಾಗಿ ಬಿದ್ದಂತಹ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಮಕ್ಕಳು ಈ ರೀತಿಯಾಗಿದ್ದಾಗ ಬ್ಲಡ್ ಕ್ಲಾಟ್ ಆಗುವಂತಹ ಸಾಧ್ಯತೆಗಳಿರುತ್ತೆ ಅಥವಾ ಮಗುವಿಗೆ ಏನಾದರೂ ಏಟಾಗಿರುವಂತಹ ಸಾಧ್ಯತೆಗಳಿರುತ್ತೆ, ಉಳಿಯುವಂಥ ಸಾಧ್ಯತೆ ಕಡಿಮೆ ಅಂತಲೇ ಹೇಳಲಾಗ್ತಾ ಇತ್ತು. ಆದರೆ ಇಡೀ ಕರ್ನಾಟಕದ ಜನರ, ಇಡೀ ಭಾರತದ ದೇಶದ ಜನರ ಪ್ರಾರ್ಥನೆಯ ಫಲವಾಗಿ ಸಾತ್ವಿಕ್ ಬಹಳನೇ ಹುಷಾರಾಗಿ ಜೀವಂತವಾಗಿ ಹೊರಬಂದಿರುವಂಥ ಒಂದು ವಿಚಾರ ಎಲ್ಲರಲ್ಲಿ ಸಂತಸವನ್ನು ಮೂಡುತ್ತೆ. ಆದರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನು ಅನ್ನುವಂಥದ್ದಾದರೆ, ಮಗು ಹೊರಬಂದ ನಂತರವೂ ಕೂಡ ಅಷ್ಟೇ ಲವಲವಿಕೆಯಿಂದ ಇರುವಂಥದ್ದು, ಆರೋಗ್ಯಯುತವಾಗಿರುವಂಥದ್ದು. ಇದೀಗ ಬಂದಿರುವಂಥ ಹೊಸ ವಿಡಿಯೋ ಸಾಕಷ್ಟು ವೈರಲ್ ಆಗಿದೆ. ಈ ಒಂದು ವಿಡಿಯೋದಲ್ಲಿ ಆ ಪುಟ್ಟ ಬಾಲಕ ಸಾತ್ವಿಕ್ ಎರಡು ಎಳನೀರುಗಳನ್ನು ಹಿಡಿದುಕೊಂಡು ಆಟವಾಡ್ತಾ ಇರುವಂಥ ದೃಶ್ಯ ಈಗ ಎಲ್ಲರಲ್ಲಿ ಸಂತಸವನ್ನು ದುಪ್ಪಟ್ಟು ಮಾಡಿದೆ ಅಂತಲೇ ಹೇಳಬಹುದು. ಈ ಒಂದು ಬಾಲಕ ಮುಂದಿನ ದಿನದಲ್ಲೂ ಕೂಡ ಆರೋಗ್ಯಯುತವಾಗಿ ಸಂತಸದಿಂದ ಇರಲಿ ಅಂಥೇಳಿ ಈಗ ಎಲ್ಲರೂ ಕೂಡ ಮತ್ತೊಮ್ಮೆ ಪ್ರಾರ್ಥನೆಯನ್ನು ಮಾಡ್ತಿದ್ದಾರೆ. ಅದರಂತೆ ವೈದ್ಯರು ಕೂಡ ಸಾಕಷ್ಟು ಅಚ್ಚರಿಯನ್ನು ವ್ಯಕ್ತಪಡಿಸಿರುವಂಥದ್ದು. ಸತತವಾಗಿ 21 ಗಂಟೆಗಳ ಕಾಲ ಗಾಳಿ, ನೀರು, ಬೆಳಕು ಇಲ್ಲದೆ ಮಗು ಸುರಕ್ಷಿತವಾಗಿ ಜೀವಂತವಾಗಿ ಹೊರಕ್ಕೆ ಬಂದಿರುವಂಥದ್ದು ನಿಜವಾಗ್ಲೂ ಕೂಡ ಇದು ವೈದ್ಯಲೋಕದ ಅಚ್ಚರಿ ಅಂಥೇಳಿ ಸ್ವತಃ ವೈದ್ಯರೇ ಸಾಕಷ್ಟು ಒಂದು ಅಚ್ಚರಿಯನ್ನು ವ್ಯಕ್ತಪಡಿಸಿದ್ದಾರೆ. ಮುಂದಿನ ದಿನದಲ್ಲಿ ಯಾರೂ ಕೂಡ ತೆರೆದಂತಹ ಕೊಳವೆ ಬಾವಿಗಳನ್ನು ಮುಚ್ಚದೆ ಬಿಡಬಾರದು ಅಂತ ಹೇಳಿ ಆದೇಶವನ್ನು ಕೂಡ ಹೊರಡಿಸಲಾಗಿದೆ. ಸಾತ್ವಿಕ್ನ ಮುಂದಿನ ಭವಿಷ್ಯಕ್ಕೆ ಹಾರೈಸುವಂಥವರು ಸಾತ್ವಿಕ್ಗೆ ಆಲ್ the best ಅಂತ ಹೇಳಿ ಕಮೆಂಟ್ ಮಾಡಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.